ನಮಸ್ತೆ ವಿದ್ಯಾರ್ಥಿಗಳೇ, ನಿನ್ನೆ ಮಧ್ಯಾಹ್ನ 12:30ಕ್ಕೆ SSLC ಪರೀಕ್ಷೆಯ ಫಲಿತಾಂಶ ಪ್ರಕಟಗೊಂಡಿದ್ದು, ಕರ್ನಾಟಕದಾದ್ಯಂತ ಬಹಳಷ್ಟು ವಿದ್ಯಾರ್ಥಿಗಳು ಉತ್ತಮ ಅಂಕಗಳೊಂದಿಗೆ ಔಟ್ ಆಫ್ ಔಟ್ ಮಾರ್ಕ್ಸ್ ತೆಗೆದುಕೊಂಡು, ಅಂದ್ರೆ 625ಕ್ಕೆ 625 ಮಾರ್ಕ್ಸ್ ತೆಗೆದುಕೊಂಡು ಒಳ್ಳೆ ಸಾಧನೆಯನ್ನ ಮಾಡಿದ್ದಾರೆ. ಆ ಎಲ್ಲಾ ವಿದ್ಯಾರ್ಥಿಗಳಿಗೂ ಕಂಗ್ರಾಚುಲೇಷನ್ ತಿಳಿಸುತ್ತಾ, ಇನ್ನು ಕೆಲವು ವಿದ್ಯಾರ್ಥಿಗಳು ತಮ್ಮ ಫಲಿತಾಂಶದಲ್ಲಿ ಅಂಕಗಳು ಹೆಚ್ಚು ಕಡಿಮೆ ಬಂದಿರಬಹುದು ಎನ್ನುವ ಗೊಂದಲವಿದ್ದರೆ ಅಥವಾ ಪರೀಕ್ಷೆಯನ್ನು ಸರಿಯಾಗಿ ಬರೆದರೂ ಕೂಡ ನಿಮಗೆ ನಿಮ್ಮ ಸಬ್ಜೆಕ್ಟ್ ಅಲ್ಲಿ ಮಾರ್ಕ್ಸ್ ಕಡಿಮೆ ಬಂದು ಅಥವಾ ಸಬ್ಜೆಕ್ಟ್ ಫೇಲ್ ಆಗಿದ್ದರೆ ಅಂತಹ ವಿಷಯಗಳಿಗೆ ಮರು ಮೌಲ್ಯಮಾಪನ ಮಾಡಿಕೊಳ್ಳುವುದಕ್ಕೆ ಅವಕಾಶ ನೀಡಲಾಗಿದೆ. ಮೊದಲು ನೀವು ನಿಮ್ಮ ಉತ್ತರ ಪತ್ರಿಕೆಯ ಸ್ಕ್ಯಾನ್ ಕಾಪಿಯನ್ನು ಪಡೆದುಕೊಂಡು ನಂತರ ನೀವು ಬರೆದ ಉತ್ತರಗಳು ಮತ್ತು ಅವರು ಕೊಟ್ಟಂತಹ ಅಂಕಗಳು ಸರಿಯಾಗಿದೆಯೇ ಎಂದು ಪರಿಶೀಲನೆ ಮಾಡಿಕೊಂಡು ಮರು ಎಣಿಕೆಗೆ ಅಥವಾ ಮರು ಮೌಲ್ಯಮಾಪನಕ್ಕೆ ಅರ್ಜಿ ಹಾಕಬಹುದು. ಹಾಗಾದ್ರೆ ಅರ್ಜಿ ಹಾಕುವುದಕ್ಕೆ ಯಾವ ದಿನಾಂಕಗಳನ್ನು ನಿಗದಿಪಡಿಸಿದ್ದಾರೆ ಮತ್ತು ಇದಕ್ಕೆ ಆನ್ಲೈನ್ ಪೇಮೆಂಟ್ ಎಷ್ಟಿರುತ್ತೆ, ಹಾಗೆ ಇದರ ಪ್ರಕ್ರಿಯೆ ಹೇಗೆ ಇರುತ್ತೆ ಅನ್ನುವ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಟಾಪಟ್ ಲೈಕ್, ಕಮೆಂಟ್ಸ್, ಶೇರ್ ಮಾಡ್ತಾ ಇರಿ. ವಿದ್ಯಾರ್ಥಿಗಳೇ, ನಿಮ್ಮ ಫಲಿತಾಂಶದಲ್ಲಿ ಸಂಶಯವಿದ್ದರೆ ಮರು ಮೌಲ್ಯಮಾಪನಕ್ಕೆ ಅರ್ಜಿ ಹಾಕಬಹುದು. ಆದರೆ ದಯವಿಟ್ಟು ನೀವು ಬರೆದಂತಹ ಉತ್ತರಗಳು ಸರಿಯಾಗಿದೆ ಎನ್ನುವ ಮಾಹಿತಿ ನಿಮಗೆ ನಿಖರವಾಗಿದ್ದರೆ ಮಾತ್ರ ಅರ್ಜಿಯನ್ನು ಸಲ್ಲಿಸಿ. ಯಾಕೆಂದ್ರೆ ಮರು ಮೌಲ್ಯಮಾಪನಕ್ಕೆ ಅರ್ಜಿ ಹಾಕಿದ ನಂತರ ನಿಮ್ಮ ಅಂಕಗಳಲ್ಲಿ ವ್ಯತ್ಯಾಸವಿದ್ದರೆ ಖಂಡಿತ ನಿಮಗೆ ಅಂಕಗಳು ಸಿಗುತ್ತವೆ ಅಥವಾ ಕಡಿತಗೊಳ್ಳುತ್ತವೆ. ಅಂದ್ರೆ ನೀವು ಬರೆದಂತಹ ಉತ್ತರ ಕರೆಕ್ಟ್ ಇದ್ದು ಕಡಿಮೆ ಮಾರ್ಕ್ಸ್ ಕೊಟ್ಟಿದ್ರೆ ಆ ಉತ್ತರಗಳಿಗೆ ಮಾರ್ಕ್ಸ್ ಸಿಗುತ್ತೆ. ಒಂದು ವೇಳೆ ನಿಮ್ಮ ಉತ್ತರ ಸರಿಯಾಗಿ ಇಲ್ಲದೇ ಇದ್ರೂ ಕೂಡ ಅಂಕಗಳನ್ನು ಕೊಟ್ಟಿದ್ರೆ ಅಂತಹ ಅಂಕಗಳನ್ನು ಕಡಿತಗೊಳಿಸಬಹುದು. ಅನಂತರ ಬಂದಿರುವಂತಹ ಅಂಕಗಳನ್ನು ಕಳೆದುಕೊಂಡು ಪಶ್ಚಾತ್ತಾಪ ಪಡುವ ಬದಲು ಮೊದಲೇ ನಿಮ್ಮ ಪರೀಕ್ಷೆಯ ಬಗ್ಗೆ ನೀವು ನಿಖರವಾಗಿ ಅರಿತುಕೊಂಡು ರಿವ್ಯಾಲ್ಯೂಯೇಷನ್ ಅಥವಾ ರೀಟೋಟ್ಲಿಂಗ್ಗೆ ಅರ್ಜಿ ಸಲ್ಲಿಸಿ. ದಿನಾಂಕಗಳು: ರಿವ್ಯಾಲ್ಯೂಯೇಷನ್ ಅಥವಾ ರೀಟೋಟ್ಲಿಂಗ್ಗೆ ಅಪ್ಲೈ ಮಾಡುವ ಮುನ್ನ ಮೊದಲು ನಿಮ್ಮ ಉತ್ತರ ಪತ್ರಿಕೆಗಳ ಸ್ಕ್ಯಾನ್ ಕಾಪಿಯನ್ನು ಪಡೆದುಕೊಳ್ಳಬಹುದು. ಸ್ಕ್ಯಾನ್ ಕಾಪಿಯನ್ನು ಪಡೆದುಕೊಳ್ಳುವ ದಿನಾಂಕ ಮೇ 2, 2025ರಿಂದ ಮೇ 7, 2025ರವರೆಗೆ ಮತ್ತೆ ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡುವುದಕ್ಕೆ ಮೇ 2, 2025ರಿಂದ ಮೇ 8, 2025ರವರೆಗೆ ಅವಕಾಶವಿರುತ್ತದೆ. ಮತ್ತು ಉತ್ತರ ಪತ್ರಿಕೆಗಳ ಮರು ಎಣಿಕೆಗೆ ಮತ್ತು ಮರು ಮೌಲ್ಯಮಾಪನಕ್ಕೆ ಅಂದ್ರೆ ರಿವ್ಯಾಲ್ಯೂಯೇಷನ್ ಅಥವಾ ರೀಟೋಟ್ಲಿಂಗ್ಗೆ ಮೇ 4, 2025ರಿಂದ ಮೇ 11, 2025ರವರೆಗೆ ಇದ್ದು, ಆನ್ಲೈನ್ ಪೇಮೆಂಟ್ ಮಾಡುವುದಕ್ಕೆ ಮೇ 4, 2025ರಿಂದ ಮೇ 12, 2025ರವರೆಗೆ ಅವಕಾಶವಿರುತ್ತದೆ. ಹಾಗೆ ನಿಮ್ಮ SSLC ಫಲಿತಾಂಶ ಫೇಲ್ ಆಗಿದ್ದು ಎರಡನೇ ಪರೀಕ್ಷೆ ಬರೆಯಲು ಸಿದ್ಧರಾದಂತಹ ವಿದ್ಯಾರ್ಥಿಗಳು ದಿನಾಂಕ ಮೇ 26, 2025ರಿಂದ ಜೂನ್ 6, 2025ರವರೆಗೆ ಎರಡನೇ ಪರೀಕ್ಷೆಯನ್ನು ಬರೆಯುವುದಕ್ಕೆ ಸಿದ್ಧರಾಗಿರಿ. ಶುಲ್ಕಗಳ ವಿವರ: ಉತ್ತರ ಪತ್ರಿಕೆಗಳ ಸ್ಕ್ಯಾನ್ ಕಾಪಿಗೆ ಪ್ರತಿ ವಿಷಯಕ್ಕೆ 305 ರೂಪಾಯಿಗಳು ಇರುತ್ತವೆ. ರೀಟೋಟ್ಲಿಂಗ್ ಅಂದ್ರೆ ಮರು ಎಣಿಕೆಗೆ ಪ್ರತಿ ವಿಷಯಕ್ಕೆ 150 ರೂಪಾಯಿಗಳು ಇರುತ್ತವೆ. ರಿವ್ಯಾಲ್ಯೂಯೇಷನ್ ಅಂದ್ರೆ ಮರು ಮೌಲ್ಯಮಾಪನಕ್ಕೆ ಪ್ರತಿ ವಿಷಯಕ್ಕೆ 700 ರೂಪಾಯಿಗಳು ಇರುತ್ತವೆ. ಹೀಗೆ ಈ ಎಲ್ಲಾ ವಿಷಯಗಳನ್ನು ಸರಿಯಾಗಿ ಗಮನದಲ್ಲಿಟ್ಟುಕೊಂಡು ಅರ್ಜಿ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸುವ ಡೈರೆಕ್ಟ್ ಲಿಂಕ್ ww.karresults.nic.in ಅಥವಾ ww.sslc.karnataka.gov.inಗೆ ಭೇಟಿ ನೀಡಿ ಇದರ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಂಡು ಅರ್ಜಿ ಸಲ್ಲಿಸಬಹುದು. ಧನ್ಯವಾದಗಳು.